ನಮಸ್ತೆ, ನಮ್ಮ ಹೆಸರು ಸರ್?
ನಮಸ್ಕಾರ.
ಲೋಕೇಶ್ ಅಂತೇಳಿ ನನ್ನ ಹೆಸರು. ನಂದು VR organic nursery farm. ತಮ್ಮ ಹೆಸರು ಹೇಳಿ ಸರ್.
ಕರಿಗೌಡ, ಚುಂಚನಕಟ್ಟೆ ಹೊಸೂರು.
ನಮ್ಮ ಹತ್ರ ಬಾಳೆ ಗಿಡ ತಗೊಂಡಿದ್ರಿ, ಕೇರಳದಲ್ಲಿ ತಗೊಂಡಿದ್ರಿ.
ಬಾಳೆಗಿಡ ತಗೊಂಡಿದ್ದೀವಿ, KNR ತಗೊಂಡಿದ್ದೀವಿ.
ಕಾರಣಾಂತರದಿಂದ ನಾನು ಇಷ್ಟೊತ್ತಿಗೆ ಒಂದು ವಿಸಿಟ್ ಮಾಡಬೇಕಿತ್ತು.
ಹೌದು ಹೌದು.
ಸೊ ಒತ್ತಡದಿಂದ ವಿಸಿಟ್ ಮಾಡೋಕ್ಕಾಗಲಿಲ್ಲ.
ಹಾಂ,
ಈಗ ನಮ್ಮ ಹತ್ರ ಗಿಡ ತಗೊಂಡು ಎಷ್ಟು ತಿಂಗಳಾಯಿತು ಸರ್?
2.5 ತಿಂಗಳಾಯ್ತಿಲ್ಲ ಕರೆಕ್ಟಾಗಿ.
2.5 ತಿಂಗಳು ಆಗಿದ್ರೆ ಸರ್, ನೀವು ನಾಟಿ ಮಾಡಿದಾಗ ಮಳೆ ಹಿಡ್ಕೊಂಡಿತ್ತು ಅಂತ ನನ್ನ ಅಭಿಪ್ರಾಯ.
ಹಾಂ
ಸ್ವಲ್ಪ ಶೀತ ತೇವಾಂಶ ಇತ್ತು.
ಹಾಂ ಹಾಂ ಹಾಂ
ಈಗ 2.5 ತಿಂಗಳಿಗೆ 8 ಎಲೆ ಬಂದಿರಬೇಕು.
ಹಾಂ
ಇನ್ನೂ ನಾವು ಎಲೆಗಳನ್ನ ಲೆಕ್ಕ ಹಾಕಿಲ್ಲ.
ಹಾಂ ಹಾಂ
ನಿಮ್ಮ ಗಿಡಗಳ ಬೆಳವಣಿಗೆ ಹೆಂಗಿದೆ ಅಂತ ನಾನು ಚೆಕ್ ಮಾಡಿ ಎಲ್ಲನೂ ಹೇಳ್ಕೊಡ್ತೀನಿ.
ಹಾಂ,
ಏನೇ ಸಮಸ್ಯೆ ಇದ್ದರೂ ಏನೇನು ಮಾಡಬೇಕು ಅಂತ ಹೇಳ್ತೀನಿ.
ಆಯಿತು.
ಈಗ ಬನ್ನಿ ಸರ್, ಇದೊಂದು ಗಿಡ ಇದೆ, ಲೆಕ್ಕ ಮಾಡಿ ಸರ್. ಇದು ಯಾವ ಗಿಡದಲ್ಲಾದ್ರು ಲೆಕ್ಕ ಮಾಡಿ ಸರ್.
1 2 3 4 5 6 7 8 9
9, ಅದು ಸುಳ್ಳಿ 10.
10
2.5 ತಿಂಗಳಿಗೆ 10 ಎಲೆ, 2 ತಿಂಗಳಿಗೆ 8 ಎಲೆ, 10 ಎಲೆ.
10 ಎಲೆ. ಹಾಂ
ಸೊ ಈಗ ನೋಡಿ, ಈಗ ಇದು ಚಿಕ್ಕ ಗಿಡ ಹಾಕಿದ್ರಿ, ಇದನ್ನು ಲೆಕ್ಕ ಹಾಕ್ಬಿಡಿ.
ಹ್ಞೂ. 1 2 3 4 5 6 7 8 9 10 11 12 13.
ಹಾಂ, ಅದು 2 ಸಲ ಹಾಕ್ತಾರೆ, 12 ಎಲೆ, ತೊಂದರೆ ಇಲ್ಲ.
ಹಾಂ
ಈಗ ಅವರೇಜ್ 12 ಎಲೆಯಲ್ಲಿ ಇದೆ ಗಿಡ.
ಹಾಂ
2 ತಿಂಗಳಿಗೆ ಸರಿ ಇದೆ ಸರ್.
ಹಾಂ
ಈ ಜಾಗದಲ್ಲಿ ನೀರಿಲ್ಲ, ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಐತೇನೋ ಚೆನ್ನಾಗಿ ಬೆಳ್ಕೊಂಡಿದೆ, ಬಾಕಿವೆಲ್ಲ ಡೌನ್ ಆಗಿದೆ.
ಹಾಂ ಹಾಂ,
ಈಗ ಟಾನಿಕ್ ಕೊಟ್ಟಿದ್ರಿ ಅಲ್ವಾ, ಎಂಜೈಮ್ಸು ಮತ್ತು ಮೈಕ್ರೋನ್ಯೂಟ್ರೆಂಟ್ ಎಲ್ಲ ಕೊಟ್ಟಿದ್ನಲ್ಲ, ಅದು ಕೊಟ್ಟಿದ್ದೀರಿ.
ಹೌದು.
ಈಗ ಕೊಟ್ಟು ಎಷ್ಟು ದಿನ ಆಯಿತು?
ಹಾಂ, 8 ದಿವಸ ಆಯಿತು.
8 ದಿನ.
ಹಾಂ
ಇನ್ನೊಂದು ವಾರಕ್ಕೆ ಎಲ್ಲ ಚೇಂಜ್ ಆಗುತ್ತೆ. ಈಗ ನೀರನ್ನು ಹೆಂಗೆ ಕೊಡಬೇಕು ತೇವಾಂಶನ ಅಂತ ಇಲ್ಲೊಂದು ಚೂರು ಪರಿರಿ.
ಹಾಂ ಹಾಂ
ಹಾಂ, ಅಲ್ಲಿ ಹಾಂ ಒಂಚೂರು ಮಣ್ಣು ಇಟ್ಕೊಳ್ಳಿ, ಅಲ್ಲಿ ಒಳಗಡೆ ಮಣ್ಣು, ಒಳಗಡೆ ಮಣ್ಣು. ಹಾಂ ಸಾಕು, ಒಂದೇ ಒಂದು ಇಡೀ ಸಾಕು. ಹಾಂ, ಇಷ್ಟು ಇಷ್ಟು ನೋಡಿ, ಇಷ್ಟು ನೋಡಿದ್ರೆ ಈ ತೇವ ನೋಡಿದ್ರೆ ನೀರು ಐತೆ, ಆಯಿತಾ?
ಹಾಂ ಹಾಂ ಹಾಂ,
ನೀರು ಇನ್ನೂ 4 ದಿನ ನೀರು ಕೊಡಬೇಡಿ.
ಹೌದಾ?
ಹಾಂ, 4 ದಿನ ನೀರನ್ನು ಕಡಿಮೆ ಮಾಡಿ.
ಹಾಂ, ಸರಿ ಸರಿ. ಹಾಂ ಹಾಂ
ನೀರು ಕಡಿಮೆ ಮಾಡಿದ್ರೆ ಗಿಡ ಡೆವಲಪ್ಮೆಂಟ್ ಆಯ್ತವೆ.
ಹ್ಞೂ ಹಾಂ ಹ್ಞೂ
ಕಳೆ ಎಲ್ಲ ನೀಟಾಗಿ ತಗೊಂಡಿದ್ದಾರೆ. ನೇಗಿಲಲ್ಲಿ ಉಳಿಸಿದ್ದೀರಿ. ಈ ಥರ ನೇಗಿಲಲ್ಲಿ ಉಳಿಸಿದ್ರೆ ಏನು ಸಮಸ್ಯೆ ಅಂದರೆ, ಇಲ್ಲಿ ಬೇರವೆ, ನೀವು ಒಳಗಡೆ ಬೇರೆ ಇನ್ನೂ ಮೇಲೆ ಬಂದಿಲ್ಲ, ಕಿತ್ತೋಗ್ಬಿಡ್ತವೆ.
ಹಾಂ ಹಾಂ.
ನೆಕ್ಸ್ಟಿಂದ ಇಷ್ಟು ಆಳವಾಗಿ ಹೊಡಿಸ್ಬೇಡಿ, ರೋಟ್ರಿ ಹೊಡಿಸ್ಕೊಳ್ಳಿ.
ಬರೀ ಬೆಸ್ಟ್ ರೋಟಿ ಹೊಡಿಸ್ತು, ಆಮೇಲೆ ನೇಗಿಲು ಬಲರಾಮ್ ನೇಗಿಲು ಹೊಡಿಸ್ತು.
ಹಾಂ, ಅದೇ ನೀನು ಲೂಸ್ ಆಗುತ್ತೆ, ಏನು ಸಮಸ್ಯೆ ಏನಿಲ್ಲ ನೋಡಿ.
ಜಾಗ ಬಿಟ್ಟಿದ್ರು.
ಹಾಂ ನೋಡಿ ಸರ್, ಈಗೆಲ್ಲ ಗಿಡ ಒಂದು ಇದಾಗಿದೆ.
ಹಾಂ ಹಾಂ
ಇದಕ್ಕೆ ಏನು ಮಾಡಬೇಕು ಅಂದರೆ, ಇನ್ನು 15 ದಿವಸ ಬಿಟ್ಟು ಸಣ್ಣ ಒಂದು ಉದ್ದ ಒಂದು ಚಿಕ್ಕ ಚಿಕ್ಕ ಗಿಡಗಳಿಗೆ 15 15 19 19 ಒಂದು 100 100 ಗ್ರಾಮ್ ಸಪ್ರೇಟಾಗಿ ಕೊಟ್ಬಿಡಿ.
ಹಾಂ ಹಾಂ ಹಾಂ.
15 ಈ ಗೊಬ್ಬರ ಕೊಟ್ಟಿರೋದ್ರಿಂದ 20 ದಿನ ಬಿಟ್ಟೆ ಕೊಡಿ, ಸ್ವಲ್ಪ ಡೆವಲಪ್ಮೆಂಟ್ ತಗೋತವೆ.
ಇನ್ನು ಎಷ್ಟು ದಿವಸ ಬಿಟ್ಕೊಂಡು ಕೊಡೋಣ? ಈಗ 8 ದಿವಸ ಆಗತ್ತೆ, ಇನ್ನು 15 ದಿವಸ ಬಿಟ್ಟು ಕೊಡೋಣ.
ಹಾಂ ನೋಡಿ, ಇಲ್ಲಿ ಶೀತ ಇದೆ, ಬೆಳವಣಿಗೆ ಬಂದಿಲ್ಲ.
ಹ್ಞೂ ಹಾಂ ಹ್ಞೂ ಹಾಂ, ಈ ಕಡೆ ಶೀತ ಕಮ್ಮಿ.
ಇದೇ ಜಮೀನಲ್ಲಿ ಶೀತ ಇಲ್ಲ, ಇಲ್ಲಿ ನೀರು ಶೀತ ಕಡಿಮೆ ಅಂದರೆ ನೀರು ಕಡಿಮೆ ಇದ್ದರೆ ಚೆನ್ನಾಗಿ ಬರ್ತದೆ ಅನ್ನೋಕ್ಕೆ ಸಾಕ್ಷಿ ಇದು.
ಹಾಂ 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 ಹಾಂ.
ಇದನ್ನೇ ನೋಡ್ಕೊಳ್ಳಿ, ಇದೆಲ್ಲ ನೀಟಾಗಿ ಬಂದೈತೆ. ಸ್ಟೆಮ್ಮು ಈ ಥರ ಬರಬೇಕು ನಮಗೆ. ಈ ಥರ ಬಂದಷ್ಟು ಭಾರಿ ಒಳ್ಳೇದಿದು, ಆಯ್ತಾ?
ಕೈ ಹಿಂಗೆ ಹಿಡಿಯೋದು. ಹಾಂ ನೋಡಿ, ಇದ್ರ ಲೆಕ್ಕ ಮಾಡಿ ಅಲ್ಲೇನಾ
1 2 3 4 5 6 7 8 9 10 11 12.
12 ಎಲೆ ಕರೆಕ್ಟಾಗವೆ, ತೊಂದರೆ ಏನಿಲ್ಲ.
ಹ್ಞೂ.
ಇದು ಕರೆಕ್ಟಾಗಿ ಬಂದಿದೆ. ಅದು ವೇರಿಯೇಷನ್ ಅಂದರೆ ಗೊಬ್ಬರ ಇರುತ್ತೆ, ಒಂದು ಸ್ವಲ್ಪ ಜಾಸ್ತಿ ಬಂದೈತೆ.
ಹಾಂ
ಸೊ ಇದು ಶೀತಾಂಶ ಕಡಿಮೆ ಇದೆ, ಈ ಕಡೆ ಶೀತಾಂಶ ಜಾಸ್ತಿ ಇದೆ.
ಹಾಂ,
ಈಗ ನೀವೇನು ಮಾಡಬೇಕು ಅಂದರೆ ಆ ಕಡೆ ನಲ್ಲಿಗಳನ್ನ ಕಡಿಮೆ ಮಾಡಬೇಕು.
ಕಡಿಮೆ ಮಾಡ್ಕೋಬೇಕು.
ಈ ಥರ ಕಡಿಮೆ ಮಾಡಿದಷ್ಟು ನೀರು ಕಡಿಮೆ ಹೋಗುತ್ತೆ. ನೀರು ಜಾಸ್ತಿ ಹೋಗ್ಬಿಟ್ರೆ ಬೇರು ಕೊಳ್ತೋಯ್ತವೆ. ಬೇರು ಕೊಳ್ತೋಯ್ತು ಅಂದರೆ ಗಿಡಗಳು ಬೆಳವಣಿಗೆ ಆಗಲ್ಲ.
ಹಾಂ,
ಸೊ ಅದಕ್ಕೆ ಹಂಗತ್ತೆ ನೋಡಿ.
ಸರಿ ಸರಿ ಸರಿ
ಇದು ಸ್ಟೆಮ್ ನೋಡಿ, ಕಂಬ ಒಂದು ಹಿಡಿ ಬರಲ್ವಾ?
ಸರಿ. ಹಾಂ
ಹಿಂಗೆ ಹಿಡ್ಕೊಂಡ್ರೆ ಒಂದು ಹಿಡಿ ಬರ್ತದೆ ನೋಡಿ.
ಹ್ಞೂ ಹಾಂ ಹಾಂ
ಹಾಂ, ಒಂದು ಹಿಡಿ ಬರ್ತದೆ. ಇಷ್ಟು ಗಾತ್ರ ಬರಬೇಕಿತ್ತು. ನೀರು ಜಾಸ್ತಿಯಾಗಿ ಬೆಳವಣಿಗೆ ಆಗಿಲ್ಲ ಅಷ್ಟೇ. ನೆಕ್ಸ್ಟ್ ದಿನ ಬೆಳಕತ್ತವೆ, ಏನು ತಲೆ ಕೆಡ್ಸ್ಕೊಬಿಡಿ.
ಹಾಂ. ಇನ್ನು 15 ಬಿಡೋ ಕೊಡೋಣ.
ಹಾಂ, ಇನ್ನು 15 ದಿವಸ ಬಿಟ್ಟು ಸಣ್ಣ ಗಿಡಗಳಿಗೆ ಮಾತ್ರ 17 17 ಗೊಬ್ಬರ ಅಥವಾ 15 15 ಗೊಬ್ಬರ 100 ಸಣ್ಣವಕ್ಕೆ ಮಾತ್ರ ಕೊಡಿ.
15 15 ಯಾವ ಸಣ್ಣ ಗಿಡಕ್ಕೆ, ದೊಡ್ಡವಕ್ಕೆ?
ದೊಡ್ಡವಕ್ಕೆ ಬೇಡಿ, ದೊಡ್ಡವಕ್ಕಿನ್ನ ಅಲ್ಲಿಂದ ಆಚೆಗಿನ 15 ದಿವಸಕ್ಕೆ ಹೇಳ್ತೀನಿ ನಾನು, ಎಲ್ಲನೂ ಹೇಳ್ಕೊಟ್ಟು ನಾನು.
ಹಾಂ,
ಶುಂಠಿನೂ ನಿಮ್ಮದೇನಾ?
ಇಲ್ಲ ಇಲ್ಲ, ನಮ್ಮದಲ್ಲ.
ಈಗ ಆ ಕಡೆ ಮಾಡಿದ ವಿಡಿಯೋ ಪಾರ್ಟ್ 1, ಇದು ಪಾರ್ಟ್ 2, ಎರಡನೇ ತೋಟ ಇದು.
ಹಾಂ ಹ್ಞೂ.
ಅಣ್ಣವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಏನು ಅನ್ನಿಸ್ತದೆ ಸರ್ ನಮ್ಮ ಗಿಡ ನಿಮಗೆ?
ಗಿಡ ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ, ನಿಮ್ಗೆ ಏನಾರು ಇದ್ದರೆ ಹೇಳಿದ್ರೆ ನನ್ನ ಬದಲಾವಣೆ ಏನಾರು ಆಗಬೇಕು ಅಂದ್ರೆ ನಾನು ಮಾಡ್ಕೋತೀನಿ ಸರ್, ಹೌದಲ್ವಾ?
ನಿಮಗೆ ಹಾಂ, ಅಲ್ಲ ಅಲ್ಲ, ನಮ್ಮ ಅಲ್ಲ ಅಲ್ಲ ಅಲ್ಲ, ನಾವು ಏನು ವ್ಯವಸಾಯ ಮಾಡುವಾಗ ನಮ್ಗೆ ತಿಳುವಳಿಕೆ ಕೊಟ್ಟರೆ ಸಾಕು.
ಎಲ್ಲನೂ ನಾನೇ ತಿಳ್ಕೊಂಡಿನಿ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಈಗ ನಿಮಗೆ ಜಸ್ಟ್ ಇದೊಂದು ಗಿಡದಲ್ಲಿ ಬದಲಾವಣೆ ಹೇಳ್ತೀನಿ ನೋಡಿ.
ಹ್ಞೂ ಹಾಂ
ಇದು ನೀವು ಒಂದು ವಾರ ಆಗೋದೆಲ್ಲ ಕೊಟ್ಟು ಈ ಎಲೆ ಹೆಲ್ತ್ಗೂ ಈ ಎಲೆ ಹೆಲ್ತಿಗೂ ಭಾರಿ ಚೇಂಜ್ ಆಗುತ್ತೆ.
ಹಾಂ ಹಾಂ ಹೇಳಿದೆ, ನಮ್ಮ ಹುಡುಗ ತೋರಿಸ್ದೆ.
ಹಾಂ, ಬದಲಾವಣೆ ಕಾಣ್ತಾ ಇದೆ.
ಹೌದು ಹೌದು.
ಪ್ರತಿಯೊಂದು ಗಿಡದಲ್ಲೂ ಬದಲಾವಣೆ, ಸುಳಿ ಎಲೆ ಕಾಣಿಸ್ತಾ ಇದೆ ಅಣ್ಣವ್ರೆ.
ನಾವು ಇಲ್ಲೇ ಇಲ್ಲೇ ನೋಡಿ, ಇಲ್ಲಿ ಇಲ್ಲಿ ಇದು ಇದು ಹಾಂ, ಇದು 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 ತೋರಿಸ್ದೆ ನಮ್ಮ ಹುಡುಗನಿಗಿದ.
ಹ್ಞೂ ಹ್ಞೂ ನೋಡಿ, ಈ ಎಲೆ ಇದೆ. ಹಾಂ ಹಾಂ ನೋಡಿ, ಇದು ನೋಡಿ.
ಇದು ಕಡ್ದೈತೇ ಇಲ್ಲ, ಔಷಧಿ ಕೊಟ್ಟ ಮೇಲೆ 10 ಸಣ್ಣ ಗಿಡ ಔಷಧಿ ಕೊಟ್ಟ ಮೇಲೆ ಕಡಿರೋದು.
ಹಾಂ ಹಾಂ, ಕಡ್ದಿರೋದು ನೋಡಿ. ಇದು ಶೀತ ಜಾಸ್ತಿ ಆಗಿದೆ ಇದಕ್ಕೆ. ಈಗ ಮಾಡಿರೋದು ಸರಿ ಇದೆ ಅದು ಸರ್. ಒಂದು ಯಾವುದೋ ಒಂದು ಪ್ರಾಡಕ್ಟನ್ನ ನಾವು ನಿಮ್ಗೆ ಕೊಡ್ತೀವಿ ಅಂದರೆ ಅದನ್ನು ಎಲ್ಲರೂ ಒಂದು ಕಡೆ ಎರಡು ಕಡೆ ಕೊಟ್ಟು ರಿಸಲ್ಟ್ ನೋಡಿ ತದನಂತರ ನಾವು ಹೇಳ್ತೀವಿ.
ಹಾಂ ಹಾಂ ಹಾಂ,
ಮಾಡಿರೋದೇ ಯಾವುದೋ ಒಂದು ಕಂಪ್ನಿ ಇರ್ಬೋದು, ಅದನ್ನು ಯಾವ ರೀತಿ ಬಳಸಬೇಕು, ಎಷ್ಟು ಪ್ರಮಾಣ ಬಳಸಬೇಕು, ಅದೆಲ್ಲ ನೀಟಾಗಿ ಹೇಳ್ಕೊಡ್ತೀವಿ.
ಹೌದು ಹೌದು. ಹಾಂ ಹಾಂ. ಒಟ್ಟಲ್ಲಿ ಇದು ಹೋಗಿ ನೀವು 4 ದಿವ್ಸಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕು.
ಹಾಂ, ಸಾಕು ಸಾಕು ನಾಲ್ಕು.
ಇನ್ನು 15 ದಿವ್ಸಕ್ಕೆ ನೀವು 15 15.
ಹಾಂ, ಇದು ನಿಮ್ಮದೇನಾ ಮೆಣಸಿಗೆ?
ಹಾಂ
ಮೆಣಸಿನ್ಕಾಯಿ ಗಿಡ ಹಾಕಿದ್ರಲ್ಲ ಪಕ್ಕದಲ್ಲಿ, ನಿಮ್ಮದೇನಾ?
ಹ್ಞೂ ಹ್ಞೂ ಹ್ಞೂ
ನೋಡಿ, ಅದು ಶೀತ ಜಾಸ್ತಿಯಾಗಿ ಹೆಂಗೆ ಕರ್ಗ ಇರೋದು ನೋಡಿ, ಪೂರ್ತಿ ಶೀತ ಆಗಿರೋದು ಇದು. ಓಕೆ, ನಂದು ನಂಬರ್ ಬಂದು 9902038931, KR Nagar, VR organic nursery farm, KR Nagar.
ಹಾಂ
ಇದು ಬಣ ಇದು ರಿಸಲ್ಟ್ ನೋಡಿ ತೋರಿಸ್ತೀನಿ. ಇದು ನೋಡೋಣ, ಇದು ಗೊಬ್ಬರ ಸಾಲ್ಟೇಜ್ ಆಗಿ ಹ್ಯಾಂಡಿಕ್ಯಾಫ್ಟ್ ಆಗದೆ.
ಹಾಂ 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 ಹಾಂ,
ಈ ಎಲೆನೂ ತೋರದೆ ನಿಮಗೆ ಗೊತ್ತಾಗಿಲ್ಲ. ಈ ಎಲೆ ಗೊಬ್ಬರ ಕೊಟ್ಮೇಲೆ ಹೆಂಗೆ ಬದಲಾವಣೆ ಆಗದೆ ನೋಡೋಣ.
ನಿಜ ತೋರ್ಸ ನಮ್ಮ ಹುಡುಗ ಅದನ್ನೇ.
ಹಾಂ, ಫುಲ್ ಬದಲಾವಣೆ ಕಾಣ. ಸುಳಿ ಎಲೆ ನೋಡೋಣ, ಎಷ್ಟು ಸೂಪರ್.
ಹಾಂ, ನಮ್ಮ ಮಗನ ತೆಗೆದ್ಬಿಡು,
ನಿಮ್ಮ ಮಗರು ಇದ್ದಾರಾ ಸರ್? ನಮಸ್ತೆ, ಬನ್ನಿ.
ಕಿರಿಮಗ. ಹ್ಞೂ, ಅಲ್ಲಿ ಅವತ್ತು ಬಂದರೆ ಪೊಲೀಸು ಹಿರಿಮಗ.
ಕಿರಿಮಗನಾ? ಬರಲಿ ಬರಲಿ. ಹ್ಞೂ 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 ಸರ್ ಈಗ ಔಷಧಿ ಕೊಟ್ಟ ಮೇಲೆ ಒಂದೊಂದೆಲ್ಲ ಚೇಂಜ್ ಆಗಿದೆ, ಸುಳಿ ಎಲೆ ಎಲ್ಲ ಬದಲಾವಣೆ ಆಗಿದೆ.
ಹಾಂ ಹಾಂ.
ನಿಮ್ಗೇನು ಅನ್ನಿಸ್ತಾ ಇದೆ ಹೇಳಿ? ಎವ್ರಿ ಡೇ ನೀವೇ ನೋಡ್ತಾ ಇರ್ತೀರಲ್ಲ,
ಅಂದರೆ ಒಂದು ಈ ಥರ ಡೆವಲಪ್ಮೆಂಟ್ ಇರ್ತದೆ, ಇನ್ನೊಂದು ತುಂಬ ಅದು.
ಅದು ಏನಕ್ಕೆ ಅಂದರೆ ಶೀತ ಎಲ್ಲೆಲ್ಲಿ ಜಾಸ್ತಿ ಆಗದೆ ಅಲ್ಲಿ ಮೇಕ್ ಬಂದಿಲ್ಲ.
ಹಾಂ
ಅಲ್ಲಿ ಮೇಲ್ಗಡೆ ಜಮೀನಲ್ಲಿ ಎಲ್ಲ ತೋರಿಸ್ತಾರೆ ಅಣ್ಣವ್ರಿಗೆ.
ಹಾಂ
ಅಲ್ಲಿ ನೋಡಿ, ಆ ಕಡೆ ನೀರು ಕಡಿಮೆ, ಆ ಕಡೆ ಬೆಳವಣಿಗೆ ಬಂದಿರ್ತದೆ.
ಹಾಂ
ಹಾಂ.
ಇಲ್ಲಿ ನೀರು ಜಾಸ್ತಿ ಮಾಡಿದಿರಿ, ಈ ಸೈಡ್ ಬದು ಯಾರ್ದಲ್ಲಿ ಬಂದೇವಲ್ಲ ಅವು ಅಲ್ಲಿ ನೀರು ಕಡಿಮೆ, ಇಲ್ಲಿ ನೀರು ಜಾಸ್ತಿ ಆಗದೆ ಕಡಿಮೆ ಆಗದೆ ಅಷ್ಟೇ.
ಹಾಂ ಹಾಂ
ನೀರು ಜಾಸ್ತಿ ಆಗಿ ಈ ಥರ.
ನೀರು ಜಾಸ್ತಿ ಆದರೆ ಬಾಳೆ ಬರಲ್ಲ ಸರ್. ನೀರು
ಹಾಂ ಹಾಂ.
ಹಾಂ.
ನಿಮ್ಗೆ ಜಾಸ್ತಿ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಬಾಳೆ ಬರಲ್ಲ.
ಈ ಕಡೆಗೆ ನೋಡಿ, ಈ ಕಡೆ ನೋಡಿ, ವಿಡಿಯೋ ಕಾಲ್ ಮಾಡ್ತಾರೆ.
ಬನ್ನಿ ಬನ್ನಿ, ತೊಂದರೆ ಇಲ್ಲ. ಇದು ನಿಮ್ಮದು ನೀರು ಜಾಸ್ತಿ ಆದರೆ ಯಾವುದೇ ಕಾರಣಕ್ಕೂ ಬೆಳೆ ಚೆನ್ನಾಗಿ ಬರಲ್ಲ.
ಸರಿ ಸರಿ.
ನೀರು ಎಷ್ಟು ಹಿತವಾಗಿ ಮಿತವಾಗಿ ಕೊಡ್ತೀರಿ ಬಾಳೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜಮೀನಲ್ಲಿ ಯಾವ ಜಾಗದಲ್ಲಿ ಬಾಳೆಗೆ ನೀರು ಹೋಯ್ತಾ ಇಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸಿದೆ, ಅಲ್ಲಿ ಹೋಗಿ ನೋಡಿ, ಗಿಡ ಒಂದು ಹಿಡಿ ಬಂದಿರ್ತದೆ, ಒಂದು ಮಂಡಿ ಉದ್ದದ ಮೇಲೆ ಬಂದಿರ್ತದೆ. ನೀರು ಜಾಸ್ತಿ ಹೋಗಿರ್ತವೆ, ಇನ್ನೂ ಕೆಳಗೆ. ಅದಕ್ಕೆ ಕಾರಣ ಶೀತ ಜಾಸ್ತಿ ಆದರೆ ಬೇರು ಕೊಳ್ತೈತೆ.
ಅದೇ ಹೇಳ್ದಂಗೆ ನೀವು ಉದಾಹರಣೆ ಬದಿನ ಮಗಳು ಮತ್ತು ಇಲ್ಲಿ
ಹಾಂ, ಅವೆಲ್ಲ ಯಾಕೆ ಜನ ಬಂದದೆ ಅಂತಂದರೆ ನೀರು ಕಡಿಮೆ ಆ ಜಾಗದಲ್ಲಿ. ನೋಡಿ, ಬಾಕಿದೇನಾರು ಇದ್ದರೆ ನಾನು ಹೇಳ್ಕೊಟ್ಟವನು ಬನ್ನಿ ಹಿಂಗೆ ಬೇಕಾದ್ರೆ. ಹುಳು ಮೇಯ್ತಾ ಇದೆ ಒಟ್ಟಿನಲ್ಲಿ ಒಂದೊಂದು ಹುಳು.
ಹಾಂ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಹುಳು ಇರ್ತದೆ, ಇದು ಇಲ್ಲಿ ನೋಡಿ, ಈ ಕಂಕ್ಳಲ್ಲೇ ಇರ್ತವೆ.
ಹಾಂ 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 ಹಾಂ.
ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ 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 ಕಾಣಿಸ್ತಾ ಇದೆ, ಇಲ್ಲಿ ಇಲ್ಲಿ ನೋಡಿ, ಅದು ಒಳಗಡೆ ಇದೆ.
ಕಂಕ್ಲಂದ್ರೆ ಇದ್ರೊಳಗಡೆ. ಹಾಂ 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 ಹಾಂ.
ತೆಗೆದಾಕಿ ಕಡ್ಡೀಲಿ ತೆಗಿಬೇಕು, ಕಡ್ಡೀಲಿ.
ಹೊಡೆದೆ ಔಷಧಿಯ ಇನ್ನೊಂದ್ಸರಿ ಹೊಡಿಬೇಕಾ?
ಅದು ಏನೇ ಮಾಡೋದು ಅಲ್ಲಿ ನೋಡಿ, ಅದು ಆ ಹಸುಳನೇ ಜಾಸ್ತಿ ಮೇಯೋದು ಅದು.
ಅದು ಔಷಧಿ ಹೊಡೆದಾಗ ಇತ್ತಿಲ್ಲ.
ಇಲ್ಲ, ಕೆಲವೊಂದು ಗಿಡ ಮಾತ್ರ ಸರ್, ಎಲ್ಲ ಗಿಡನೂ ಇಲ್ಲ.
ಅದೇ ಅವು ಸರ್ ನೋಡಿ ಸರ್, ಈ ಎರಡು ಲೈನಲ್ಲಿ ಇದು ಈ ಲೈನಲ್ಲಿ ನೋಡಿ ಎಲೆಗಳು ಏನು ಚೆನ್ನಾಗಿ ಕಾಣ್ತವೆ.
ಹಾಂ,
ಸುಳಿ ಎಲೆಗಳು ನೋಡಿ ಸೂಪರಾಗಿ ಕಾಣಿಸ್ತವೆ ಈ ಸುಳಿ ಎಲೆಗಳೆಲ್ಲ. ಅಂದರೆ ಬದಲಾವಣೆ ಕಾಣಿಸ್ತಾ ಇದೆ ಅಂತ, ಗಿಡ
ಹಾಂ ಹೌದು.
ನಾವು ಔಷಧಿ ಕೊಟ್ಟ ಮೇಲೆ.
ಬದಲಾವಣೆ 100% ಆಗೈತೆ ಅದು.
ಟೋಪಿ ಹಾಕೊಳ್ಳಿ
ನೋಡಿ, ಇದಕ್ಕೆ ನೀರು ಕಡಿಮೆ, ಇದು ನೋಡಿ ಎಷ್ಟು ಬದಲಾವಣೆ ಆಗಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಸರ್.
ನೀರು ಯಾವತ್ತೂ ಕಡಿಮೆ.
ಆಮೇಲೆ ಈ ರೋಡಲ್ಲೆಲ್ಲ ನೋಡಿ, ಎಲ್ಲ ಚೆನ್ನಾಗಿ ನೀವು ಹೇಳಂಗೆ ಅಪ್ಪಿರೋದ್ರಿಂದ ನೀರು ನಿಲ್ಲಲ್ಲ.
ಹಾಂ, ನೀರು ಆ ಕಡೆಗೆ ಬಸ್ತೋಯ್ತಾ ಇದೆ. ಸೊ ಆವಾಗ ನೀಟಾಗಿ ಗಿಡ ಬರ್ತದೆ.
ನೀವು ಹೇಳೋ 4 ದಿನ 4 ಡೇಸ್ಗೆ ಒಂದ್ಸರಿ ಕೊಡ್ಬೇಕು.
4 ಡೇಸ್ಗೆ ಒಂದ್ಸರಿ ಕೊಡಿ ಸರ್. ಓಕೆ.